ಡ್ರೋನ್ ಪ್ರತಾಪ್ ಅವರಿಗೆ ಆಕ್ಟಿಂಗ್ ಆಫರ್ಸ್ ಕೂಡ ಸಿಕ್ಕಿರುವಂತ ಮಾಹಿತಿ ಗೊತ್ತಾಗಿದೆ. ಯಾಕೆಂದ್ರೆ Prathap ಅವರು ಎಷ್ಟು ಚೆನ್ನಾಗಿ ಲವಲವಿಕೆಯಿಂದ ತುಂಬಾನೇ ಆಕ್ಟಿವ್ ಆಗಿ ಬಿಗ್ ಬಾಸ್ ಮನೆಯೊಳಗಡೆ ಇದ್ರು, ಅದನ್ನ ಪ್ರತಿಯೊಬ್ಬರು ಸಹ ನೋಡಿರ್ತಾರೆ. ಹೀಗಾಗಿ ಸಿನಿಮಾ ಆಫರ್ಸ್ ಗಳು ಬರ್ದಲೇ ಇರುತ್ತಾ, ಅದರಲ್ಲೂ ರನ್ನರ್ ಅಪ್ ಬೇರೆ ಆದ್ರು ಚೆನ್ನಾಗಿ ಡ್ಯಾನ್ಸ್ ಬೇರೆ ಮಾಡ್ತಾರೆ. ಇನ್ನೇನ್ ಬೇಕಿದೆ ಒಬ್ಬ ನಟನೆಗೆ ನಟನೆ ಮಾಡೋದಕ್ಕೆ? ಸೊ ಹೀಗಾಗಿ Prathap ಅವರು ಎಷ್ಟು ಚೆನ್ನಾಗಿ ಜೋವಿಯಲಿ ಎಲ್ಲರ ಜೊತೆ ಕೂಡ ಮಾತನಾಡ್ತಾರೆ. ಅವ್ರನ್ನ ಮಾತನಾಡೋಕೆ ನಿಲ್ಸಿದ್ರೆ ಸಾಕು, ಅಷ್ಟು ಭಾಷಣವನ್ನ ಮಾಡ್ತಾರೆ. ಯಾವ ಒಂದು ರಾಜಕೀಯದ ವ್ಯಕ್ತಿಗೂ ಕೂಡ ಕಡಿಮೆ ಇಲ್ಲ. Prathap ಅವರು ಎಲ್ಲರ ಕಡೆಯಿಂದ ಒಂದು ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿಕೊಂಡಿದ್ದಾರೆ. ಸೊ ಹೀಗಾಗಿ Prathap ಅವರಿಗೆ ಸಿನಿಮಾ ಆಫರ್ಸ್ ಗಳು ಕೂಡ ಬಂದಿದೆ ಎಂಬ ಮಾಹಿತಿ ಕೂಡ ಗೊತ್ತಾಗ್ತಿದೆ. ಯಾಕೆಂದ್ರೆ ನಟನೆಯ ಫೀಲ್ಡ್ Prathap ಅವರಿಗೆ ಹೊಸದು, ತಲೆಬುಡ ಗೊತ್ತಿಲ್ಲ. ಆದ್ರೆ ಒಂದು ಆಕ್ಟಿಂಗ್ ಅನ್ನುವುದನ್ನ ಈಗ ಸ್ವಲ್ಪ ಸ್ವಲ್ಪವೇ ಕಲಿತಾ ಇದ್ದಾರೆ. ಯಾಕೆಂದ್ರೆ ಗಿಚ್ಚಿ ಗಿಲಿಗಿಲಿ ಪ್ರೋಗ್ರಾಮ್ಗೆ ಎಂಟ್ರಿ ಕೊಟ್ಟಿದ್ದಾರಲ್ಲ, ಅಲ್ಲಿ ಕಾಮಿಡಿ ಮಾಡುತ್ತಾ ಸ್ಕಿಟ್ ಗಳನ್ನು ಕೂಡ ಪ್ರಾಕ್ಟೀಸ್ ಮಾಡುತ್ತಾ ನಟನೆ ಹೇಗೆ ಮಾಡ್ಬೇಕು ಅಂತ ಕೂಡ ಕಲ್ತ್ಕೋತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ Prathap ಅವರಿಗೆ ಒಂದೊಳ್ಳೆ ಕತೆ ಸಿಕ್ಕರೆ ಅವರು ನಟಿಸೋದಕ್ಕೂ ಕೂಡ ರೆಡಿ ಆಗಿರ್ತಾರೆ. ನಟನೆಯ ಫೀಲ್ಡ್ಗೂ ಕೂಡ ಎಂಟ್ರಿ ಕೊಡುವಂತ ಸಾಧ್ಯತೆ ಇದೆ. ಸ್ಯಾಂಡಲ್ವುಡ್ ನಲ್ಲಿ Prathap ಅವರು ಒಂದು ಮೈಲುಗಲ್ಲನ್ನ ಸೃಷ್ಟಿ ಮಾಡ್ತಾರ. Prathap ಅವರು ಸಿನಿಮಾದಲ್ಲಿ ನಟಿಸ್ತಾರ. ಖಂಡಿತವಾಗಿಯೂ ಕೂಡ ಸಿನಿಮಾದಲ್ಲಿ ನಟಿಸಿದ್ರೆ Prathap ಅವರನ್ನ ಜನರು ಸ್ವೀಕರಿಸ್ತಾರೆ. Prathap ಅವರ ಒಂದು ಸಿನಿಮಾಗೆ ಸಪೋರ್ಟ್ ಮಾಡ್ತಾರೆ, ಮೆಚ್ಚುಗೆ ಕೊಡ್ತಾರೆ ಅಭಿಮಾನಿಗಳು, ಜನರು ನೋಡಕ್ಕೆ ತಯಾರಾಗಿರ್ತಾರೆ. ನಿಮ್ಗೇನ್ ಅನ್ಸುತ್ತೆ, Prathap ಅವರು ಸಿನಿಮಾದಲ್ಲಿ ನಟಿಸ್ಬೇಕಾ? Prathap ಅವರ ಸಿನಿಮಾ ಬರ್ಬೇಕಾ? ಕತೆ ಕೂಡ ಬಂದಿದೆಯಂತೆ, ಆದ್ರೆ ಒಂದು ಕತೆ ಕೂಡ ತುಂಬಾನೇ ಚೆನ್ನಾಗಿದೆ ಅಂತ ಕೂಡ Prathap ತಿಳಿಸಿದ್ದಾರೆ. ಆದ್ರೆ ಸಿನಿಮಾದಲ್ಲಿ ನಡೆಸ್ತಾ ಇಲ್ವಂತ ಗೊತ್ತಿಲ್ಲ. ಸಿನಿಮಾ ಯಾವಾಗ ಬೇಕಾದ್ರೂ ಅವ್ರಿಗೆ ಸಿಗುವಂತ ಚಾನ್ಸಸ್ ಇದೆ, ಯಾವಾಗ ಬೇಕಾದ್ರೂ ಅವರು ಗ್ರೀನ್ ಸಿಗ್ನಲ್ ಕೊಡ್ಬೋದು. ಆದ್ರೆ ಸದ್ಯಕ್ಕೆ ಗಿಚ್ಚಿ ಗಿಲಿಗಿಲಿ ಪ್ರೋಗ್ರಾಮ್ ನಲ್ಲಿ ಕಂಪ್ಲೀಟ್ ಆಗಿ ಕಲ್ತ್ಕೋತಾ ಇದ್ದಾರೆ. ನೋಡೋಣ ಮುಂದಿನ ಒಟ್ಟಿನಲ್ಲಿ Prathap ಈಗ ಸದ್ಯಕ್ಕೆ ಗಿಚ್ಚಿ ಗಿಲಿಗಿಲಿ ಪ್ರೋಗ್ರಾಮ್ ನಲ್ಲಿ ಕಾಣಿಸ್ಕೋತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಹೀರೋ ಆಗಿ ಎಂಟ್ರಿ ಕೊಟ್ಟರು ಕೊಡ್ಬೋದು, ಹೇಳಕ್ಕಾಗಲ್ಲ. ಯಾವ್ದಾದ್ರು ಒಂದು ಪಾತ್ರದ ಮೂಲಕ ಸ್ಯಾಂಡಲ್ವುಡ್ ಎಂಟ್ರಿ ಕೊಡುವಂತ ಎಲ್ಲಾ ಚಾನ್ಸಸ್ ಇದೆ. ಏನಕ್ಕೆ ಅಂದ್ರೆ ಇವರಿಗೆ ಆಫರ್ಸ್ ಗಳು ಬರ್ತಿರೋದು ನಿಜ. ಯಾಕೆಂದ್ರೆ ನಟನೆ ಫೀಲ್ಡ್ ಗೆ ಇವರು ಹೊಸದಾಗಿ ಎಂಟ್ರಿ ಕೊಟ್ಟಿದ್ದಾರೆ, ಅದುವೇ ಬಿಗ್ ಬಾಸ್. ಬಿಗ್ ಬಾಸ್ ನಲ್ಲಿ ತುಂಬಾನೇ ಮನೋರಂಜನೆ ಕೊಟ್ಟಿದ್ದಾರಲ್ಲ, ಹೀಗಾಗಿ ತುಂಬಾ ಜನ ಅಂದ್ರೆ ನಿರ್ಮಾಪಕರು, ನಿರ್ದೇಶಕರು ಕೂಡ Prathap ಅವರನ್ನ ಅಪ್ರೋಚ್ ಮಾಡುವಂತ ಪ್ರಯತ್ನದಲ್ಲಿದ್ದಾರೆ, ಕಥೆಯನ್ನ ಹೇಳುವಂತ ಪ್ರಯತ್ನದಲ್ಲಿದ್ದಾರೆ. ಸಿನಿಮಾ ಮಾಡ್ತಾರ Prathap ಅಂತ ಮುಂದಿನ ದಿನಗಳಲ್ಲಿ ಕೇಳೋದಾದ್ರೆ ಮಾಡಿದ್ರು ಮಾಡ್ಬೋದು.